ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ಒಂದು ಸೆಷನ್ನಲ್ಲಿ ಪ್ರಮುಖ ಇತಿಹಾಸದ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಈ ಪ್ರಶ್ನೆಗಳು ಆಲ್ರೆಡಿ ಪ್ರೀವಿಯಸ್ ಎಕ್ಸಾಮ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳೇ ಆಗಿರುವಂತಹ, ಮುಂಬರುವಂತಹ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಅದಕ್ಕಾಗಿ ಈ ಒಂದು ಸೆಷನ್ನಲ್ಲಿ ಅವುಗಳನ್ನು ಸಂಪೂರ್ಣ ವಿವರಣೆಯೊಂದಿಗೆ ತಿಳಿದುಕೊಳ್ಳೋಣ. ಕಂಚಿಯ ಕೈಲಾಸನಾಥ ದೇವಾಲಯವನ್ನು ಯಾವ ಶೈಲಿಯಲ್ಲಿ ಕಟ್ಟಲಾಗಿದೆ? ಆಪ್ಷನ್ಸ್: ರಾಜಸಿಂಹ ಶೈಲಿ, ಮಾಮಲ್ಲ ಶೈಲಿ, ಮಹೇಂದ್ರ ಶೈಲಿ, ನಂದಿವರ್ಮನ್ ಶೈಲಿ. ಆನ್ಸರ್ ರಾಜಸಿಂಹ ಶೈಲಿ. ಈ ಕಂಚಿಯ ಕೈಲಾಸನಾಥ ದೇವಾಲಯವನ್ನ ರಾಜಸಿಂಹ ಶೈಲಿಯಲ್ಲಿ ಕಟ್ಟಲಾಗಿದೆ. ಇದೊಂದೇ ಅಲ್ಲ, ಕಡಲ ತೀರದ ದೇವಾಲಯ ಮಹಾಬಲಿಪುರಂನಲ್ಲಿರುವಂತಹ ಕಡಲ ತೀರ ದೇವಾಲಯ ಕೂಡ ಇದೇ ಶೈಲಿಯಲ್ಲಿ ಕಟ್ಟಲಾಗಿದೆ. ಯಾರ ಒಂದು ಕಾಲದಲ್ಲಿ ಅಂತ ಕೇಳಿದ್ರೆ ಎರಡನೇ ನರಸಿಂಹವರ್ಮನ್, ಎರಡನೇ ನರಸಿಂಹವರ್ಮನ್ ಕಾಲದಲ್ಲಿ ಕಟ್ಟಲಾಗಿದೆ. ಯಾವ ಶೈಲಿಯಲ್ಲಿ? ರಾಜಸಿಂಹ ಶೈಲಿಯಲ್ಲಿ. ಕಂಚಿಯ ಕೈಲಾಸನಾಥ ದೇವಾಲಯ ಹಾಗೆ ಮಹಾಬಲಿಪುರಂನಲ್ಲಿರುವಂತಹ ಕಡಲ ತೀರ ದೇವಾಲಯ. ಫ್ರೆಂಡ್ಸ್, ಈ ಕಡಲ ತೀರ ದೇವಾಲಯ ಇದೆಯಲ್ಲ, ಇದು ಶಿವನಿಗೆ ಸಮರ್ಪಿತವಾದಂತಹ ದೇವಾಲಯ, ಹಾಗೆಯೇ ಯುನೆಸ್ಕೋ ವಿಶ್ವ ಪಾರಂಪರಿಕ ಕೇಂದ್ರ ಆಗಿದೆ. ಯಾವುದು? ಮಹಾಬಲಿಪುರಂನಲ್ಲಿರುವಂತಹ ಕಡಲ ತೀರ ದೇವಾಲಯ. ಫ್ರೆಂಡ್ಸ್, ಈ ನಾಲ್ಕು ಶೈಲಿಗಳು ಪಲ್ಲವ ಶೈಲಿಗಳಾಗಿವೆ. ಯಾವ ಶೈಲಿಗಳು? ಪಲ್ಲವ ಶೈಲಿಗಳು. ಅಂದ್ರೆ ಪಲ್ಲವರ ಕಾಲದಲ್ಲಿ ನಿರ್ಮಾಣಗೊಂಡಂತಹ ಶೈಲಿಗಳು. ಇದೊಂದೇ ಅಲ್ಲ, ಇವರ ಒಂದು ಕಾಲದಲ್ಲಿ ಮತ್ತೊಂದು ವಾಸ್ತುಶಿಲ್ಪ ಶೈಲಿಯು ಕೂಡ ಆರಂಭಗೊಂಡಿದೆ. ಅದು ದ್ರಾವಿಡ ವಾಸ್ತುಶಿಲ್ಪ ಶೈಲಿ ಇವರ ಕಾಲದಲ್ಲಿ ಆರಂಭಗೊಂಡಿದೆ. ಮುಂದೆ ಚೋಳ ಮತ್ತು ವಿಜಯನಗರ ಸಾಮ್ರಾಜ್ಯದಲ್ಲಿ ಅಭಿವೃದ್ಧಿ ಹೊಂದುವಂತಹ ವಾಸ್ತುಶಿಲ್ಪ. ಫ್ರೆಂಡ್ಸ್, ಈ ಮಹೇಂದ್ರ ಶೈಲಿ ಇದೆಯಲ್ಲ, ಈ ಮಹೇಂದ್ರ ಶೈಲಿಯು ಕೂಡ ಬಹಳ ಇಂಪಾರ್ಟೆಂಟ್. ಈ ಶೈಲಿಯಲ್ಲಿ ನಿರ್ಮಾಣಗೊಂಡಂತಹ ದೇವಾಲಯಗಳನ್ನ ಕೇಳಿದರೆ ಏಕಾಂಬರನಾಥ್ ದೇವಾಲಯ, ಕಾಂಚೀಪುರಂನಲ್ಲಿ ಕಂಡುಬರುವಂತಹ ಏಕಾಂಬರನಾಥ್ ದೇವಾಲಯ. ಈ ಏಕಾಂಬರನಾಥ್ ದೇವಾಲಯ ಮಹೇ ಮಹೇಂದ್ರವರ್ಮನ್, ಪಲ್ಲವ ಸಾಮ್ರಾಜ್ಯದ ದೊರೆಯಾದಂತಹ ಮಹೇಂದ್ರವರ್ಮನ್ ಕಾಲದಲ್ಲಿ ಈ ಮಹೇಂದ್ರ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಹಾಗೆ ಸಿತ್ತನ್ವಾಸಲ್ ಜೈನ ಗುಹಾಲಯ ಕೂಡ ಮಹೇಂದ್ರ ಶೈಲಿಯಲ್ಲಿ ರಚಿತವಾಗಿವೆ. ಫ್ರೆಂಡ್ಸ್, ಈ ನಂದಿವರ್ಮನ್ ಶೈಲಿ ಕೇಳಿದರೆ ಈ ನಂದಿ ನಂದಿವರ್ಮನ್ ಶೈಲಿಯಲ್ಲಿ ವೈಕುಂಠ ಪೆರುಮಾಳ್ ದೇವಾಲಯ, ವೈಕುಂಠ ಪೆರುಮಾಳ ದೇವಾಲಯ ಹಾಗೆ ಕೇಶವ ಪೆರುಮಾಳ ದೇವಾಲಯ, ಈ ಎರಡೂ ದೇವಾಲಯಗಳು ನಂದಿವರ್ಮನ್ ಶೈಲಿಯಲ್ಲಿ ನಂದಿವರ್ಮನ್ ಎರಡು ನಂದಿವರ್ಮನ್ ಎರಡು ಈತನ ಕಾಲದಲ್ಲಿ ನಿರ್ಮಾಣಗೊಂಡಂತಹ ದೇವಾಲಯಗಳು. ಹಾಗೆಯೇ ಮಾಮಲ್ಲ ಶೈಲಿ ಕೇಳಿದರೆ ಈ ಮಾಮಲ್ಲ ಶೈಲಿಯಲ್ಲಿ ಒಂದನೇ ನರಸಿಂಹವರ್ಮನ ಕಾಲದಲ್ಲಿ ಒಂದನೇ ನರಸಿಂಹವರ್ಮನ ಕಾಲದಲ್ಲಿ ಯಾವುದು? ಮಹಾಬಲಿಪುರಂನಲ್ಲಿರುವಂತಹ ಪಂಚರಥಗಳು, ಮಹಾಬಲಿಪುರಂನಲ್ಲಿರುವಂತಹ ಪಂಚರಥಗಳು ಈ ಶೈಲಿಯಲ್ಲಿ ಯಾವ ಶೈಲಿ? ಮಾಮಲ್ಲ ಶೈಲಿಯಲ್ಲಿ ನಿರ್ಮಾಣಗೊಂಡಿವೆ. ಹಾಗಾದ್ರೆ ರಾಜಸಿಂಹ ಶೈಲಿ, ಮಾಮಲ್ಲ ಶೈಲಿ, ಮಹೇಂದ್ರ ಶೈಲಿ, ಇವು ನಂದಿವರ್ಮನ್ ಶೈಲಿ, ಇವು ಪಲ್ವ ಶೈಲಿಗಳಾಗಿದ್ದು ಇದರಲ್ಲಿ ಮೊದಲನೆಯದು ಮಹೇಂದ್ರ ವರ್ ಮಹೇಂದ್ರ ಶೈಲಿ, ಎರಡನೆಯದು ಮಾಮಲ್ಲ ಶೈಲಿ, ಮೂರನೆಯದು ರಾಜಸಿಂಹ ಶೈಲಿ, ನಾಲ್ಕನೇದು ನಂದಿವರ್ಮನ್ ಶೈಲಿ. ಯಾವಾಗ ಮುಸ್ಲಿಂ ಲೀಗ್ ನೇರ ಕಾರ್ಯಾಚರಣೆಯನ್ನು ಘೋಷಿಸಿತು? Options twenty second June nineteen forty six, sixteenth August nineteen forty six, twenty second October nineteen forty six, twenty second August nineteen forty six. Answer ಹದಿನಾರು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತಾರರಂದು ನೇರ ಕಾರ್ಯಾಚರಣೆಯನ್ನ ಘೋಷಿಸಿದ್ರು. ಯಾರು ಘೋಷಿಸಿದ್ರು? ಮುಸ್ಲಿಂ ಲೀಗ್ ನೇತೃತ್ವವನ್ನು ವಹಿಸಿಕೊಂಡಂತ ಮಹಮ್ಮದ್ ಅಲಿ ಜಿನ್ನಾ ಅವರು. ಯಾರು? ಮಹಮ್ಮದ್ ಅಲಿ ಜಿನ್ನಾ. ಇವರು ಮುಸ್ಲಿಂ ಲೀಗ್, ಅಖಿಲ ಭಾರತ ಮುಸ್ಲಿಂ ಲೀಗ್ ನೇತೃತ್ವವನ್ನು ವಹಿಸಿಕೊಂಡವರು. ಇವರೇ ಈ ಒಂದು ಡೈರೆಕ್ಟ್ ಆಕ್ಷನ್ ಡೇ ಅನ್ನ ಘೋಷಿಸ್ತಾರೆ. ಇದಕ್ಕೆ ಮತ್ತೊಂದು ಈ ರೀತಿಯಾಗಿಯೂ ಕರೀತಾರೆ, ಗ್ರೇಟ್ ಕಲ್ಕತ್ತಾ ಹತ್ಯಾಕಾಂಡ ಅಂತಾನು ಡೈರೆಕ್ಟ್ ಆಕ್ಷನ್ ಡೇಗೆ ಕರೀತಾರೆ. ಇದರ ಉದ್ದೇಶ ಏನಾಗಿತ್ತು, ಯಾಕೆ ಈ ಒಂದು ನೇರ ಕಾರ್ಯಾಚರಣೆಯನ್ನ ಘೋಷಿಸಿದ್ರಂತ ಕೇಳಿದ್ರೆ, ಒಂದು ಹತ್ತೊಂಬತ್ ನೂರ ನಲವತ್ತಾರರ ಸಮಯದಲ್ಲಿ ಬ್ರಿಟಿಷರು ಭಾರತದಿಂದ ಹೋಗಿರ್ತಾರೆ. ಆ ಟೈಮ್ನಲ್ಲಿ ಮುಸ್ಲಿಂ ಲೀಗ್ಗಳು ಒಂದು ಪ್ರತ್ಯೇಕ ರಾಷ್ಟ್ರ, ಮುಸ್ಲಿಂ ಬಹುಮತವಿರುವಂತಹ ಮುಸ್ಲಿಂ ಪ್ರತ್ಯೇಕ ರಾಷ್ಟ್ರ ಬೇಕೆಂಬ ಒತ್ತಾಸೆಯಿಂದ ಈ ಮುಸ್ಲಿಂ ಲೀಗರು ನೇರ ಕಾರ್ಯಾಚರಣೆಯನ್ನ ಘೋಷಿಸ್ತಾರೆ. ಅದು ನಡೆದಿದ್ದು ಕಲ್ಕತ್ತಾದಲ್ಲಿ. ಆ ಟೈಮ್ನಲ್ಲಿ ಕಲ್ಕತ್ತಾದಲ್ಲಿ ಬಹಳ ಅಪಾರ ಸಾವು ನೋವುಗಳು ಸಂಭವಿಸೋದ್ರಿಂದ ಇದಕ್ಕೆ ಗ್ರೇಟ್ ಕಲ್ಕತ್ತಾ ಹತ್ಯಾಕಾಂಡ ಅಂತಾನೂ ಕರೀತಾರೆ. ಹಾಗಾದ್ರೆ ಮುಸ್ಲಿಂ ಲೀಗ್ ನೇರ ಕಾರ್ಯಾಚರಣೆಯನ್ನ ಘೋಷಿಸಿದ್ದು ಹದಿನಾರು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತಾರು ಮಹಮ್ಮದ್ ಅಲಿ ಜಿನ್ನಾ ಅವರು. ಆರನೇ ಏಪ್ರಿಲ್ ಹತ್ತೊಂಬತ್ತು ನೂರ ಮೂವತ್ತು ಈ ದಿನಾಂಕ ಭಾರತದ ಇತಿಹಾಸದಲ್ಲಿ ಪ್ರಸಿದ್ಧವಾಗಿದ್ದು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ಸ್ ಕ್ವಿಟ್ ಇಂಡಿಯಾ, ಬಂಗಾಳದ ವಿಭಜನೆ, ಜಲಿಯನ್ ವಾಲಾಬಾಗ್ ದುರಂತ, ದಂಡಿಯ ಮೆರವಣಿಗೆ. ಆನ್ಸರ್ ಮಹಾತ್ಮ ಗಾಂಧಿ ನೇತೃತ್ವದಲ್ಲಿ ನಡೆದಂತಹ ದಂಡಿ ಮೆರವಣಿಗೆ, ದಂಡಿ ಮಾರ್ಚ್ ಈ ಒಂದು ಕ್ವಶನ್ಗೆ ಆನ್ಸರ್. ಫ್ರೆಂಡ್ಸ್, ಈ ಒಂದು ದಂಡಿ ಮಾರ್ಚ್ ಯಾವಾಗ ಪ್ರಾರಂಭ ಆಯ್ತಂದ್ರೆ ಮಾರ್ಚ್ ಹನ್ನೆರಡು ಹತ್ತೊಂಬತ್ತು ನೂರ ಮೂವತ್ತು, ಕೊನೆಗೊಂಡಿದ್ದು ಏಪ್ರಿಲ್ ಆರು ಹತ್ತೊಂಬತ್ತು ನೂರ ಮೂವತ್ತು. ಪ್ರಾರಂಭ ಮಾರ್ಚ್ ಹನ್ನೆರಡು ಹತ್ತೊಂಬತ್ತು ನೂರ ಮೂವತ್ತು, ಕೊನೆಗೊಂಡಿದ್ದು ಏಪ್ರಿಲ್ ಆರು ಹತ್ತೊಂಬತ್ತು ನೂರ ಮೂವತ್ತು. ಎಲ್ಲಿಂದ ಆರಂಭ ಆಯ್ತಾ ಅಂತ ಕೇಳಿದ್ರೆ ಗುಜರಾತ್ನ ಸಾಬರಮತಿ ಆಶ್ರಮದಿಂದ ದಂಡಿಯ ತನಕ ಟೋಟಲ್ ಆಗಿ ಎರಡ್ನೂರ ನಲವತ್ತು ಮೈಲಿಗಳಷ್ಟು ಎಪ್ಪತ್ತೆಂಟು ಜನ ಈ ಒಂದು ದಂಡಿ ಮಾರ್ಚ್ನಲ್ಲಿ ಭಾಗವಹಿಸಿದ್ರು. ನಮ್ಮ ಕರ್ನಾಟಕದಿಂದ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು ಅಂತ ಕೇಳಿದ್ರೆ ಅದು ಮೈಲಾರ್ ಮಹದೇವಪ್ಪನವರು. ಮೈಲಾರ್ ಮಹದೇವಪ್ಪನವರು ಕೇವಲ ಒಬ್ಬರೇ ಒಬ್ರು ಕರ್ನಾಟಕದಿಂದ ಭಾಗವಹಿಸಿದ್ರು. ಇವರು ಈ ದಂಡಿ ಮೆರವಣಿಗೆಯಲ್ಲಿ ಮಾತ್ರ ಅಲ್ಲ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನಲ್ಲೂ ಕೂಡ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಯಾರು? ಮೈಲಾರ್ ಮಹದೇವಪ್ಪನವರು. ಫ್ರೆಂಡ್ಸ್, ಯಾಕೆ ಈ ಒಂದು ದಂಡಿ ಮಾರ್ಚ್ನ ಆರಂಭ ಮಾಡಿದ್ರಂದ್ರೆ ಹತ್ತೊಂಬತ್ತು ನೂರ ಮೂವತ್ತರ ಒಂದು ಸಮಯದಲ್ಲಿ ಬ್ರಿಟಿಷರು ಉಪ್ಪಿನ ಮೇಲೆ ತೆರಿಗೆಯನ್ನ ಹಾಕಿದ್ರು. ಉಪ್ಪಿನ ತೆರಿಗೆ ಉಪ್ಪಿನ ಮೇಲೆ ತೆರಿಗೆಯನ್ನ ಹಾಕಿರೋದ್ರಿಂದ ಇದರ ವಿರುದ್ಧ ಈ ಒಂದು ದಂಡಿ ಮಾರ್ಚನ್ನ ಕೈಗೊಳ್ಳಲಾಯಿತು. ಇದು ಬ್ರಿಟಿಷರ ಏಕಸ್ವಾಮ್ಯದ ವಿರುದ್ಧ ಹೋರಾಡಿದಂತ ಒಂದು ಅಹಿಂಸಾತ್ಮಕ ಉಪ್ಪಿನ ಚಳುವಳಿ ಅಂತಾನೆ ಕರಿಬಹುದು. ಯಾವುದನ್ನ? ದಂಡಿ ಮಾರ್ಚ್ನ. ಹಾಗಾದ್ರೆ ಈ ಒಂದು ದಂಡಿ ಮಾರ್ಚ್ ಮಾರ್ಚ್ ಹನ್ನೆರಡು ಹತ್ತೊಂಬತ್ತು ನೂರ ಮೂವತ್ತರಂದು ಪ್ರಾರಂಭವಾಯಿತು, ಕೊನೆಗೊಂಡಿದ್ದು ಏಪ್ರಿಲ್ ಆರು ಹತ್ತೊಂಬತ್ತು ನೂರ ಮೂವತ್ತು. ಯಾವ ಉಪನಿಷತ್ನಲ್ಲಿ ಯಜ್ಞವಲ್ಕ ಮತ್ತು ಗಾರ್ಗಿಯ ಪ್ರಸಿದ್ಧ ಸಂಭಾಷಣೆ ಇದೆ? ಆಪ್ಷನ್ಸ್ ಬೃಹದಾರಣ್ಯಕ, ತೈತರೇಯ, ಐತರೇಯ, ಪ್ರಶ್ನೋಪನಿಷತ್, ಉಪನಿಷತ್. ಫ್ರೆಂಡ್ಸ್, ಇದಕ್ಕೆ ಆನ್ಸರ್ ಬೃಹದಾರಣ್ಯಕ ಉಪನಿಷತ್. ಇದು ಇದರಲ್ಲಿ ಯಜ್ಞವಲ್ಕ ಮತ್ತು ಗಾರ್ಗಿಯ ಪ್ರಸಿದ್ಧ ಸಂಭಾಷಣೆ ಇದೆ. ಇದೇ ಅತಿ ದೊಡ್ಡ ಉಪನಿಷತ್ತಾಗಿದೆ. ಯಾವುದು? ಬೃಹದಾರಣ್ಯಕ ಉಪನಿಷತ್. ಅಂದ್ರೆ ಗುರುವಿನ ಬಳಿ ಕುಳಿತುಕೋ. ಉಪನಿಷತ್ ಅಂದ್ರೆ ಗುರುವಿನ ಬಳಿ ಕುಳಿತುಕೋ. ಇದು ವೇದಗಳ ಕೊನೆಯ ಭಾಗ ಅಂತಾನೆ ಕರಿಬಹುದು. ಇದನ್ನ ವೇದಗಳ ಕೊನೆಯ ಭಾಗ ಅಂತಾನೆ ಕರಿಬಹುದು. ಈ ವೇದಗಳಲ್ಲಿ ಟೋಟಲ್ ಆಗಿ ನಾಲ್ಕು ವೇದಗಳು ಕಾಣ್ತೀವಿ. ಪ್ರತಿಯೊಂದು ವೇದದಲ್ಲಿ ಉಪನಿಷತ್ತುಗಳನ್ನ ಕಾಣ್ಬಹುದು. ಒಂದು ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವಣ ವೇದ. ಈ ಯಜುರ್ವೇದದಲ್ಲಿ ಬೃಹದಾರಣ್ಯಕ ಉಪನಿಷತ್ ಕಂಡುಬರುತ್ತೆ. ಬೃಹದಾರಣ್ಯಕ ಉಪನಿಷತ್ ಕೇವಲ ಇದೊಂದೇ ಅಲ್ಲ, ಇನ್ನೊಂದಿದೆ ಕಥೋಪನಿಷತ್ ಮತ್ತೆ ಮೈತ್ರಾಯಿನಿ ಉಪನಿಷತ್. ಈ ಕಥೋ ಕಥೋಪನಿಷತ್ತಲ್ಲಿ ನಾವು ಯಾರ ಒಂದು ಸಂಭಾಷಣೆಯನ್ನ ಕಾಣ್ಬೋದು ಅಂದ್ರೆ ಯಮ ಮತ್ತು ನಚಿಕೇತರ ಸಂಭಾಷಣೆ. ಯಾವುದರಲ್ಲಿ? ಕಥೋಪನಿಷತ್ ಉಪನಿಷತ್ನಲ್ಲಿ. ಈ ಮೈತ್ರಾಯಿನಿ ಉಪನಿಷತ್ನಲ್ಲಿ ತ್ರಿಮೂರ್ತಿಗಳ ಬಗ್ಗೆ ಮಾಹಿತಿ ಕಂಡುಬರುತ್ತೆ. ಈ ಮೂರು ಉಪನಿಷತ್ತುಗಳು ಯಜುರ್ವೇದದಲ್ಲಿ ಕಂಡುಬಂದ್ರೆ ಇನ್ನೊಂದು ಉಪನಿಷತ್ ಇದೆ, ಮಾಂಡುಕ್ಯ ಉಪನಿಷತ್. ಈ ಮಾಂಡುಕ್ಯ ಉಪನಿಷತ್ ಕಂಡುಬರೋದು ಅಥರ್ವಣ ವೇದದಲ್ಲಿ. ಇದು ಅತಿ ಚಿಕ್ಕ ಉಪನಿಷತ್ತಾಗಿದೆ. ಈ ಅಥರ್ವಣ ವೇದದಲ್ಲಿಯೇ ಮುಂಡಕ ಉಪನಿಷತ್ತನ್ನು ಕೂಡ ಕಾಣ್ಬೋದು. ಈ ಮುಂಡಕ ಉಪನಿಷತ್ನಿಂದ ಸತ್ಯಮೇವ ಜಯತೆಯನ್ನ ತೆಗೆದುಕೊಂಡಿದ್ದಾರೆ. ಈ ಸತ್ಯಮೇವ ಜಯತೆ ಕಂಡುಬರುವುದು ಮುಂಡಕ ಉಪನಿಷತ್ನಲ್ಲಿ. ಇದು ಅಥರ್ವಣ ವೇದದಲ್ಲಿ ಈ ಉಪನಿಷತ್ಗಳು ಕಂಡುಬರ್ತವೆ. ಹಾಗಾದ್ರೆ ಅತಿ ದೊಡ್ಡ ಉಪನಿಷತ್ತಾಗಿರುವಂತಹ ಬೃಹದಾರಣ್ಯಕ ಉಪನಿಷತ್ನಲ್ಲೇ ಯಜ್ಞವಲ್ಕ ಮತ್ತು ಗಾರ್ಗಿಯ ಪ್ರಸಿದ್ಧ ಸಂಭಾಷಣೆಯನ್ನ ಕಾಣಬಹುದು. ಈ ಕೆಳಗಿನ ಪುಸ್ತಕಗಳಲ್ಲಿ ಯಾವುದನ್ನು ರಾಜಶೇಖರ ಕವಿ ಬರೆದಿಲ್ಲ? ಆಪ್ಷನ್ಸ್ ಕಾವ್ಯಮೀಮಾಂಸೆ, ಕರ್ಪೂರ ಮಂಜರಿ, ಪ್ರಬಂಧ ಚಿಂತಾಮಣಿ, ವಿದ್ಧಸ್ಥಲ ಭಂಜಿಕ. ಆನ್ಸರ್ ಪ್ರಬಂಧ ಚಿಂತಾಮಣಿ. ಇದನ್ನ ರಾಜಶೇಖರ ಬರೆದಿಲ್ಲ, ಜೈನ ಕವಿಯಾದಂತಹ ಮೇರುತುಂಗ. ಜೈನ ಕವಿಯಾದಂತಹ ಮೇರುತುಂಗ ಯಾವ ಭಾಷೆಯಲ್ಲಿ ಬರಿತಾನೆ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ. ಫ್ರೆಂಡ್ಸ್, ಈ ಪ್ರ ಮೇರುತುಂಗ ಏನಿದಾನಲ್ಲ ಇವನು ವಾಘೇಲಾ ಸಾಮ್ರಾಜ್ಯದಲ್ಲಿ ಆಶ್ರಯನ ಪಡ್ಕೊಂಡಿರ್ತಾನೆ. ಇದು ಕಂಡುಬರೋದು ಗುಜರಾತ್ನಲ್ಲಿ.
ಹಾಗಾದ್ರೆ ಪ್ರಬಂಧ ಚಿಂತಾಮಣಿಯನ್ನ ಬರೆದಿದ್ದು ಮೇರುತುಂಗ ರಾಜಶೇಖರ ಕವಿಯಲ್ಲ. ಫ್ರೆಂಡ್ಸ್, ಈ ಕಾವ್ಯ ಮೀಮಾಂಸೆ, ಕರ್ಪೂರ ಮಂಜರಿ ಮತ್ತೆ ವಿದ್ಧಸ್ಥಲ ಭಂಜಿಕಾವನ್ನ ಬರೆದಿದ್ದು ರಾಜಶೇಖರ. ಈತ ಯಾರ ಆಶ್ರಯದಲ್ಲಿ ಇರ್ತಾನೆ ಅಂದ್ರೆ ಪ್ರತಿಹಾರರ ಆಶ್ರಯದಲ್ಲಿ. ಅದರಲ್ಲೂ ಮಹಿಪಾಲ ಮತ್ತು ಮಹೇಂದ್ರಪಾಲರ ಒಂದು ಆಳ್ವಿಕೆಯ ಟೈಮ್ನಲ್ಲಿ ಕಂಡು ಬರ್ತಾನೆ. ಮಹೇ ಮಹಿಪಾಲ ಮತ್ತೆ ಮಹೇಂದ್ರಪಾಲ ಈ ಇವರಿಬ್ಬರ ಒಂದು ಆಶ್ರಯದಲ್ಲಿ ಈ ರಾಜಶೇಖರ ಇರ್ತಾನೆ. ಹಾಗಾದ್ರೆ ಈ ಪ್ರತಿಹಾರರ ಸ್ಥಾಪಕ ಅಂತ ಕೇಳಿದ್ರೆ ನಾಗಭಟ್ಟ ಒಂದು, ನಾಗಭಟ್ಟ ಒಂದು ಪ್ರತಿಹಾರರ ಸ್ಥಾಪಕ. ಅಲ್ಹಾಖಂಡ್ ಪುಸ್ತಕದ ಲೇಖಕರು ಆಪ್ಷನ್ಸ್ ಚಾಂದ್ ಬರ್ದಾಯ್, ರಾಜಶೇಖರ್, ಪರಮಾಡಿದೇವ್, ಜಾಗ್ನಿಕ. ಆನ್ಸರ್ ಜಾಗ್ನಿಕ. ಈ ಅಲ್ಹಾಖಂಡ್ ಪುಸ್ತಕದ ಲೇಖಕರು ಜಾಗ್ನಿಕ. ಈ ಕೆಳಗಿನ ಪುಸ್ತಕಗಳನ್ನ ಯಾವುದನ್ನು ಕೇಶವದಾಸ ಬರೆದಿಲ್ಲ? ಆಪ್ಷನ್ಸ್ ರಾಮಚಂದ್ರಿಕಾ, ಕವಿಪ್ರಿಯ, ರತನ್ ಭವಾನಿ, ರಾಮ ರಸಾಯನ. ಆನ್ಸರ್ ರಾಮ ರಸಾಯನ. ಇದನ್ನ ಕೇಶವದಾಸರು ಬರೆದಿಲ್ಲ. ಈ ಮೂರು ಪುಸ್ತಕಗಳ ಜೊತೆ ಇನ್ನಷ್ಟು ಹಲವಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಅವು ರಕ್ಷಿತ, ಚಾಂದಮಾಲಾ, ನೆಕ್ಸ್ಟ್ ರಸಿಕಪ್ರಿಯ, ರಸಿಕಪ್ರಿಯ, ವೀರಸಿಂಗ ದೇವಚರಿತ, ಇನ್ನಷ್ಟು ಹಲವಾರು ಕೃತಿಗಳನ್ನ ಕೇಶವದಾಸರು ಬರೆದಿದ್ದಾರೆ. ಇವುಗಳಲ್ಲಿ ಇವು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ರಾಮಚಂದ್ರಿಕಾ, ಕವಿಪ್ರಿಯ, ರತನ್ ಭವಾನಿ, ರಕ್ಷಿಕ, ಚಂದಮಲ, ರಸಿಕಪ್ರಿಯ, ವೀರಸಿಂಗ ದೇವಚರಿತ ಇವು ಕೇಶವದಾಸ ಬರೆದಿ ಬರೆದಂತಹ ಪುಸ್ತಕಗಳಾಗಿವೆ. ಸತ್ಕಾರ್ಯವಾದ ಇದು ಯಾವ ತತ್ವಶಾಸ್ತ್ರದ ಮುಖ್ಯ ಆಧಾರವಾಗಿದೆ? ಆಪ್ಷನ್ಸ್ ವೈಶೇಷಿಕ ತತ್ವ, ಮೀಮಾಂಸ ತತ್ವ, ಸಾಂಖ್ಯ ತತ್ವ, ನ್ಯಾಯ ತತ್ವ. ಇದು ಯಾವ ಶಾಸ್ತ್ರದ ತತ್ವಶಾಸ್ತ್ರದ ಮುಖ್ಯ ಆಧಾರ ಅಂತ ಹೇಳ್ಬೋದಂದ್ರೆ ಸಾಂಖ್ಯ ತತ್ವದ ಮುಖ್ಯ ಆಧಾರ ಯಾವುದು? ಸತ್ಕಾರ್ಯವಾದ. ಈ ವೈಶೇಷಿಕ ತತ್ವ, ಮೀಮಾಂಸ ತತ್ವ, ಸಾಂಖ್ಯ ತತ್ವ, ನ್ಯಾಯ ತತ್ವ ಇದರ ಜೊತೆಗೆ ಪೂರ್ವ ಮತ್ತೆ ಉತ್ತರ ಇವುಗಳನ್ನ ಆರು ತತ್ವಶಾಸ್ತ್ರದ ಶಾಲೆಗಳಂತ ಕರಿಬಹುದು. ಅಂದ್ರೆ ಷಡ್ ದರ್ಶನಗಳಾಗಿವೆ. ಇವೇ ಷಡ್ ದರ್ಶನಗಳು, ಆರು ಷಡ್ ದರ್ಶನಗಳು. ಈ ವೈಶೇಷಿಕ ತತ್ವವನ್ನ ಆದ ಆರಂಭಿಸಿದ್ರೆ ಈ ಸಾಂಖ್ಯ ತತ್ವವನ್ನ ಕಪಿಲ, ಹಾಗೆ ನ್ಯಾಯವನ್ನ ಗೌತಮ, ಇದ್ರ ಜೊತೆಗೆ ಯೋಗ ಶಾಲೆಯನ್ನ ಯಾರು? ಪತಂಜಲಿಯವರು ಆರಂಭ ಮಾಡಿದ್ದಾರೆ. ಹಾಗಾದ್ರೆ ಅತ್ಯಂತ ಹಳೆಯ ಒಂದು ತತ್ವಶಾಸ್ತ್ರದ ಶಾಲೆ ಅಂತ ಕೇಳಿದ್ರೆ ಸಾಂಖ್ಯ, ಇದನ್ನ ಆರಂಭ ಮಾಡಿದ್ದು ಕಪಿಲ. ಹಾಗಾದ್ರೆ ಸತ್ಕಾರ್ಯವಾದವು ಕ ಸಾಂಖ್ಯ ತತ್ವದ ಒಂದು ಮುಖ್ಯ ಆಧಾರ ಅಂತ ಕರಿತೀವಿ. ಈ ಕೆಳಗಿನ ಯಾವ ಆಶ್ರಮದಲ್ಲಿರುವಾಗ ಪಂಚಮಹಾಯಜ್ಞ ಆಚರಣೆಗಳನ್ನ ಮಾಡಬೇಕಾಗಿತ್ತು? ಆಪ್ಷನ್ ಬ್ರಹ್ಮಚರ್ಯ ಆಶ್ರಮ, ಗೃಹಸ್ಥ ಆಶ್ರಮ, ವರ್ಣಪ್ರಸ್ಥ ಆಶ್ರಮ, ಸನ್ಯಾಸ ಆಶ್ರಮ.
ಆನ್ಸರ್ ಗೃಹಸ್ಥ ಆಶ್ರಮ. ಈ ಆಶ್ರಮದಲ್ಲಿರುವಾಗ ಪಂಚಮಹಾಯಜ್ಞ ಆಚರಣೆಗಳನ್ನ ಮಾಡಬೇಕಾಗಿತ್ತು. ಫ್ರೆಂಡ್ಸ್, ಈ ನಾಲ್ಕು ಆಶ್ರಮಗಳನ್ನ ಯಾವ ಉಪನಿಷತ್ನಲ್ಲಿ ಕಾಣಬಹುದೆಂದ್ರೆ ಜಬಲಾ ಉಪನಿಷತ್. ಯಾವುದು? ಜಬಲಾ ಉಪನಿಷತ್. ಈ ಉಪನಿಷತ್ ಕಂಡುಬರುವುದು ಯಾವ ವೇದದಲ್ಲಿ ಅಂದ್ರೆ ಸಾಮವೇದ. ಸಾಮವೇದದಲ್ಲಿ ಈ ಜಬಲಾ ಉಪನಿಷತ್ನ ಕಾಣಬಹುದು. ಈ ಜಬಲಾ ಉಪನಿಷತ್ ನಲ್ಲಿ ಬ್ರಹ್ಮಚರ್ಯ ಆಶ್ರಮ, ಗೃಹಸ್ಥ ಆಶ್ರಮ, ವಾನಪ್ರಸ್ಥ ಆಶ್ರಮ, ಸನ್ಯಾಸ ಆಶ್ರಮದ ಬಗ್ಗೆ ಮಾಹಿತಿಯನ್ನ ತಿಳಿಸಿಕೊಡುತ್ತೆ. ವೈಷ್ಣವ ಧರ್ಮವನ್ನ ಪ್ರತಿಪಾದಿಸಿದ ತಮಿಳುನಾಡಿನ ಆಳ್ವಾರ್ ಸಂತರಲ್ಲಿ ಇರುವ ಏಕೈಕ ಸ್ತ್ರೀ ಸಾಧ್ವಿ? ಆಪ್ಷನ್ ನಮ್ಮಳ್ವಾರ್, ವಯಗೈ, ತಿರುಮಾಂಗೈ, ಅಂಡಾಳ್. ಆನ್ಸರ್ ಅಂಡಾಳ್. ಇವರು ಆಳ್ವಾರ್ ಸಂತರಲ್ಲಿರುವ ಏಕೈಕ ಸ್ತ್ರೀ ಸಾಧ್ವಿ ಆಗಿದ್ರು. ಫ್ರೆಂಡ್ಸ್, ಇಲ್ಲಿ ದಕ್ಷಿಣ ಭಾರತದಲ್ಲಿ ಟೋಟಲ್ ಆಗಿ ಹನ್ನೆರಡು ಸಂತರಿದ್ರು. ಆ ಹನ್ನೆರಡು ಸಂತರಲ್ಲಿ ಏಕೈಕ ಮಹಿಳಾ ಸಾಧ್ವಿ ಅಂದ್ರೆ ಅಂಡಾಳ್ ಅವರು. ಇವರು ಒಬ್ರು ವಿಷ್ಣುವಿನ ಭಕ್ತೆ ಆಗಿದ್ದು ಇವರನ್ನ ದಕ್ಷಿಣ ಭಾರತದ ಮೀರಾಬಾಯಿ ಅಂತ ಕರೀತಾರೆ. ಅಂಡಾಳ್ ಅವರನ್ನ ದಕ್ಷಿಣ ಭಾರತದ ಮೀರಾಬಾಯಿ ಅಂತ ಕರೀತಾರೆ. ಯಜುರ್ವೇದದಲ್ಲಿರುವಂತಹ ಉಪನಿಷತ್ತು ಯಾವುದು? ಆಪ್ಷನ್ಸ್ ಗೋಪಥ, ಪಂಚವಿಶ ಮತ್ತು ಜೈಮಿನಿಯ, ಐತರೇಯ ಮತ್ತು ಕೌಶಿಟಕಿ, ತೈತರೇಯ ಮತ್ತು ಶತಪಥ. ಆನ್ಸರ್ ಈ ಯಜುರ್ವೇದದಲ್ಲಿರುವಂತಹ ಉಪನಿಷತ್ತುಗಳು ತೈತರೇಯ ಉಪನಿಷತ್ತು ಮತ್ತು ಶತಪಥ. ಈ ಗೋಪಥ ಉಪನಿಷತ್ತು ಕಂಡುಬರೋದು ಎಲ್ಲಿ ಅಂದ್ರೆ ಅಥರ್ವಣ ವೇದದಲ್ಲಿ. ಹಾಗೆ ಪಂಚವಿಶ ಮತ್ತು ಜೈಮಿನಿಯ ಸಾಮವೇದದಲ್ಲಿ, ಐತರೆ ಮತ್ತು ಕೌಶಿಟಕಿ ಉಪನಿಷತ್ತುಗಳು ಋಗ್ವೇದದಲ್ಲಿ ಕಾಣಬಹುದು. ಗೋಪಥ ಅಥರ್ವಣ ವೇದದಲ್ಲಿ, ಪಂಚವಿಶ ಮತ್ತು ಶ ಜೈಮಿನಿಯ ಉಪನಿಷತ್ತುಗಳು ಸಾಮವೇದದಲ್ಲಿ, ಐತರೆ ಮತ್ತು ಕೌಶಿಟಕಿ ಋಗ್ವೇದದಲ್ಲಿ ಕಂಡುಬಂದ್ರೆ ತೈತರೆಯ ಮತ್ತು ಶತಪಥ ಉಪನಿಷತ್ತುಗಳು ಯಜುರ್ವೇದದಲ್ಲಿ ಕಂಡುಬರುತ್ತವೆ. ಡಾಕ್ಟರ್ ವಿ ಎಸ್ ವಾಕಂಕರ್ ಅವರು ಭೀಂಬೆಟ್ಕಾವನ್ನ ಯಾವಾಗ ಕಂಡುಹಿಡಿದರು? ಆಪ್ಷನ್ಸ್ ಹತ್ತೊಂಬತ್ತು ನೂರ ಐವತ್ತೊಂದು ಐವತ್ತೆರಡು, ಹತ್ತೊಂಬತ್ತು ನೂರ ಐವತ್ನಾಲ್ಕು ಐವತ್ತೈದು, ಹತ್ತೊಂಬತ್ತು ನೂರ ಅರವತ್ತು ಅರವತ್ತೊಂದು, ಹತ್ತೊಂಬತ್ತು ನೂರ ಐವತ್ತೇಳು ಐವತ್ತೆಂಟು. ಆನ್ಸರ್ ಹತ್ತೊಂಬತ್ತು ನೂರ ಐವತ್ತೇಳು ಐವತ್ತೆಂಟರಲ್ಲಿ ಡಾಕ್ಟರ್ ವಿಷ್ಣು ಶ್ರೀಧರ್ ವಾಕಂಕರ್ ಅವರು ಭೀಂಬೆಟ್ಕಾವನ್ನ ಕಂಡುಹಿಡಿತಾರೆ. ಇದು ಕಂಡುಬರೋದು ಮಧ್ಯಪ್ರದೇಶದ ರೈಸನ್ ಜಿಲ್ಲೆಯಲ್ಲಿ. ಎಲ್ಲಿ? ಮಧ್ಯಪ್ರದೇಶದ ರೈಸನ್ ಜಿಲ್ಲೆಯಲ್ಲಿ. ಇಲ್ಲಿ ಪ್ರಾಣಿ ಬಿಚ್ಚಿ ಭಿತ್ತಿಚಿತ್ರಗಳನ್ನ ಕಾಣ್ತೀವಿ. ಇದು ಗುಹಾ ಚಿತ್ರಕಲೆಗಳಿಗೆ ಹೆಸರುವಾಸಿಯಾಗಿದೆ. ಫ್ರೆಂಡ್ಸ್, ಈ ಒಂದು ಭೀಂಬೆಟ್ಕಾವನ್ನ ಎರಡ್ ಸಾವಿರದ ಮೂರರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ಕೇಂದ್ರವನ್ನಾಗಿ ಘೋಷಿಸಿದ್ದಾರೆ. ಹಾಗೆ ಇದು ಯಾವ ಒಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ ಕಂಡುಬರುತ್ತೆ ಅಂದ್ರೆ ರತಪಾನಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ. ಇತ್ತೀಚೆಗೆ ಇದು ಹುಲಿ ಸಂರಕ್ಷಣಾ ತಾಣ ಅಂತ ಘೋಷಣೆ ಮಾಡಿದ್ದಾರೆ. ಐವತ್ತೇಳನೇ ಹುಲಿ ಸಂರಕ್ಷಣಾ ತಾಣ ಅಂತ ಘೋಷಣೆ ಮಾಡಿದ್ದಾರೆ. ಯಾವುದನ್ನ? ತತಪಾನಿ ಹುಲಿ ಸಂರಕ್ಷಣಾ ತಾಣವನ್ನ. ಇದೇ ಒಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ ಈ ಭೀಮ್ಬೆಟ್ಕಾವನ್ನ ಕಾಣ್ತೀವಿ. ರಂಗ್ ಮಹಲ್ ಎಂದು ಮಧ್ಯಪ್ರದೇಶದ ಧಾರ್ ಜಿಲ್ಲೆಯ ಬಾಗ್ನ ಯಾವ ಗುಹೆಯನ್ನ ಕರೀತಾರೆ? ಆಪ್ಷನ್ಸ್ ಎರಡನೆಯ, ಮೂರನೆಯ, ನಾಲ್ಕನೆಯ, ಎಂಟನೆಯ. ನಾಲ್ಕನೆಯ ಗುಹೆಯನ್ನ ರಂಗಮಹಲ್ ಅಂತ ಕರೀತಾರೆ. ಈ ಗುಹೆಗಳು ಶಾತವಾಹನ ಕಾಲದಲ್ಲಿ ನಿರ್ಮಾಣಗೊಂಡಿವೆ. ಇವು ಬೌದ್ಧ ಗುಹಾಲಯಗಳಾಗಿವೆ. ಫ್ರೆಂಡ್ಸ್, ಈ ಒಂದು ಬಾಗ್ನ ಗುಹೆಗಳನ್ನ ವಿಂಧ್ಯ ಪರ್ವತದ ದಕ್ಷಿಣ ಭಾಗದಲ್ಲಿ ಕಾಣಬಹುದು. ವಿಂಧ್ಯ ಪರ್ವತದ ದಕ್ಷಿಣ ಭಾಗದಲ್ಲಿ ಇಲ್ಲಿ ಟೋಟಲ್ ಆಗಿ ಒಂಬತ್ತು ಗುಹೆಗಳಿವೆ. ಅದರಲ್ಲಿ ಕೇವಲ ಈಗ ಐದು ಗುಹೆಗಳನ್ನ ಮಾತ್ರ ಕಾಣಬಹುದು. ಈ ಐದು ಗುಹೆಗಳಲ್ಲಿ ಎರಡನೇ ಗುಹೆಯಲ್ಲಿ ಬೋಧಿಸತ್ವದ ಚಿತ್ರಕಲೆ ಕಂಡುಬಂದಿದೆ. ಬೋಧಿಸತ್ವದ ಚಿತ್ರಕಲೆ ಯಾವ ಗುಹೆಯಲ್ಲಿ? ಬೋಧಿಸತ್ವದ ಚಿತ್ರಕಲೆ ಎರಡನೇ ಗುಹೆಯಲ್ಲಿ ಕಂಡುಬರುತ್ತೆ. ಇದನ್ನ ಪಾಂಡವ ಗುಹೆ ಅಂತಾನೂ ಕರೀತಾರೆ. ಎರಡನೇ ಗುಹೆಯನ್ನ ಪಾಂಡವ ಗುಹೆ ಅಂತ ಕರೀತಾರೆ. ನಾಲ್ಕನೇ ಗುಹೆಯನ್ನ ರಂಗಮಹಲ್ ಅಂತ ಕರೆದ್ರೆ ಎರಡನೇ ಗುಹೆಯನ್ನ ಪಾಂಡವ ಗುಹೆ ಅಂತ ಕರೀತಾರೆ. ಫ್ರೆಂಡ್ಸ್, ಇದು ಇವತ್ತಿನ ಸೆಷನ್ ಆಗಿದ್ದು ಮುಂದಿನ ಸೆಷನ್ನಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ತೆಗೆದುಕೊಂಡು ಬರ್ತಾನೆ ಅಂತ ಹೇಳ್ತಾ ಈ ಒಂದು ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.